ನಾನು ಇದನ್ನು ಏನು ಹುದ್ದೆ ಅಂತ ಅಂದ್ಕೊಂಡಿಲ್ಲ, ಇದೊಂದು ಸಾಮಾಜಿಕ ಜವಾಬ್ದಾರಿ, it's A social responsibility. ರಂಗಾಯಣದಲ್ಲಿ ಅನ್ನೋದಕ್ಕಿಂತ ರಂಗಭೂಮಿಯಲ್ಲಿ ರಂಗಭೂಮಿಯಲ್ಲಿ ಅಲ್ಲ, ಅಫ್ಕೋರ್ಸ್ ರಂಗಾಯಣದಲ್ಲಿ ನಾನು ಎರಡು ಸಾವಿರದ ನಾಲ್ಕು ಐದರಲ್ಲಿ ಒಂದು ವರ್ಷ ಇಲ್ಲಿ ಕೆಲಸ ಮಾಡ್ತಿದ್ದೆ. ಇಲ್ಲಿ ಸೀಡಾ ಮತ್ತು ಸ್ವೀಡಿಷ್ I T I ಅನ್ನೋ ಒಂದು ಸ್ವೀಡನ್ನಿನ ಇಂಟರ್ನ್ಯಾಷನಲ್ ಥಿಯೇಟ್ರ್ ಗ್ರೂಪಿನ ಕೊಲಾಬ್ರೇಟಿವ್ ಆಗಿ ಇಲ್ಲಿ ಚಿಲ್ಡ್ರನ್ಸ್ ಥಿಯೇಟ್ರ್ ಮೇಲೆ ಭಾಳ ಮೇಜರ್ ಪ್ರಾಜೆಕ್ಟ್ ಒಂದಾಯಿತು. ಆ ಪ್ರಾಜೆಕ್ಟಲ್ಲಿ ಮಕ್ಕಳ ರಂಗಭೂಮಿ ಕುರಿತು ಸಾಕಷ್ಟು ನಾ ರಾಷ್ಟ್ರೀಯ ವಿಚಾರ ಸಂಕಿರಣಗಳು, ಮಕ್ಕಳ ನಾಟಕ ರಚನಾ ಶಿಬಿರಗಳು, ಆಮೇಲೆ ಮಕ್ಕಳಿಗಾಗಿಯೇ ಒಂದು ರೆಪರ್ಟ್ರಿ, ರಂಗಕಿಶೋರ ಅನ್ನೋ ಒಂದು ರೆಪರ್ಟ್ರಿ, ಆ ರೆಪರ್ಟ್ರಿಯಲ್ಲಿ ಒಂದು ಹತ್ತು ಹನ್ನೆರಡು ಜನ, ಹಂಗಾಗಿ ಸ್ವೀಡನ್ನಿಂದ ಕೆಲವು ಕ್ರಿಟಿಕ್ಸು, ಡೈರೆಕ್ಟರ್ಸು ಎಲ್ಲ ಇಲ್ಲಿಗೆ ಬಂದಿದ್ದರು. ಆವಾಗ ಆ ಪ್ರಾಜೆಕ್ಟ್ಗೆ ನಾನು ಇಲ್ಲಿ ಆ ಪ್ರಾಜೆಕ್ಟ್ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಾಯಿದ್ದೆ. ಸೊ ಸ್ವೀಡನ್ನ ಡೈರೆಕ್ಟ್ರು ಲಾರ್ಸ್ ಎರಿಕ್ ಬ್ರೋಸ್ನರ್ ಇಲ್ಲಿಗೆ ಬಂದು ಅಂಚೆ ಮನೆ ನಾಟಕ ಮಾಡಿಸಿದರು. ರವೀಂದ್ರನಾಥ್ ಟ್ಯಾಗೂರ್ ಅವರ ಪೋಸ್ಟ್ ಆಫೀಸನ್ನು ಇಲ್ಲಿ ಮಾಡಿಸಿದ್ರು. ನಾನು ಅವ್ರಿಗೆ ಪ್ರೊಡಕ್ಷನ್ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ಒಟ್ಟು ಯೋಜನೆಯ ನಾನು ಕೋಆರ್ಡಿನೇಟ್ರಾಗಿ ಒಂದು ವರ್ಷ ಇಲ್ಲಿ ಕೆಲಸ ಮಾಡಿದ್ದೀನಿ ನಾನು. ಆನಂತರ ರಂಗಾಯಣದಲ್ಲೇ ಅಂತಂದರೆ ರಂಗಾಯಣದ ಕಿನ್ನರ ಮೇಳವನ್ನು, ಚಿನ್ನರ ಮೇಳನ ಒಂದು ಸತಿ ನಾವು ಡಿಸೆಂಟ್ರಲೈಸ್ ಮಾಡಿ ನಾವು ಹಳ್ಳಿಗಳಿಗೆ ತಗೊಂಡೋಗೋ ಒಂದು ಯೋಜನೆಯಲ್ಲಿ ಕೂಡ ನಾನು ಕೆಲಸ ಮಾಡಿದ್ದೇನೆ. ಆಮೇಲೆ ಈ ರಂಗಾಯಣದ ಈ ಸ್ಟೂಡೆಂಟ್ಸ್, ಭಾರತೀಯ ರಂಗಶಿಕ್ಷಣ ಕೇಂದ್ರದ ವಿದ್ಯಾರ್ಥಿಗಳಿಗೆ ನಾನು ಶೂ ಮೇಕರ್ಸ್ ವಂಡರ್ಫುಲ್ ವೈಫ್ ಅನ್ನುವ ಲೋರ್ಕಾನ ಇದನ್ನು ಚಮ್ಮಾರನ ಹೆಂಡತಿ ಅಂತ ಇಲ್ಲಿ ಪ್ರೊಡಕ್ಷನ್ ಕೂಡ ಮಾಡಿದ್ದೀನಿ. ಒಂದು ಪ್ರೊಡಕ್ಷನ್ನ ಕೂಡ ಡೈರೆಕ್ಟ್ ಮಾಡಿದ್ದೀನಿ ಇಲ್ಲಿ. ಸೊ ಇದು ರಂಗಾಯಣದ ಜೊತೆಗೆ ನನ್ನ ಇದು. ಆದರೆ ನಾನು ರಂಗಭೂಮಿಗೆ ಬಂದು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಮೇಲಾಯಿತು. ನಾನು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಿಂದ ಇಲ್ಲಿಯವರೆಗೆ ನಿರಂತರವಾಗಿ ನಾನು ರಂಗಭೂಮಿಯ ಕೆಲಸವನ್ನು ಮಾಡ್ತಾ ಬಂದಿದ್ದೀನಿ. ಆದರೆ ನನ್ನ ರಂಗಭೂಮಿಯ ಕೆಲಸ ತಿಪಟೂರು ನನ್ನ ಊರು, ತುಮಕೂರು ಜಿಲ್ಲೆ ತಿಪಟೂರು ಇದೆಯಲ್ಲ, ತಿಪಟೂರು ನನ್ನ ಊರು. ತಿಪಟೂರನ್ನು ಕೇಂದ್ರವಾಗಿಟ್ಟುಕೊಂಡು ನಾನು ಕಾರ್ಯನಿರ್ವಹಿಸ್ತಾ ಬಂದೆ. ನಾವಲ್ಲಿ ಒಂದು ರಂಗಶಾಲೆಯನ್ನು ಕೂಡ, ಈವ್ನಿಂಗ್ ಥಿಯೇಟ್ರ್ ಸ್ಕೂಲನ್ನು ಕೂಡ ಮಾಡಿದ್ವಿ. ಹಲವಾರು ಮಕ್ಕಳಿಗಾಗಿ ಹಲವಾರು ಯೋಜನೆಗಳನ್ನು ಮಾಡಿದ್ದೀವಿ. ಪ್ರತಿ ವರ್ಷ ನಾಟಕೋತ್ಸವಗಳನ್ನು ಮಾಡ್ತಾಯಿದ್ದೀವಿ. ಭೂಮಿ ಅಂತ ನಮ್ಮ ಥಿಯೇಟ್ರ್ ಆರ್ಗನೈಸೇಷನ್ ಹೆಸರು. ತಿಪ್ಟೂರಿಗೇ ಒಂದು ದೊಡ್ಡ ಏನು ಥಿಯೇಟ್ರ್ ಹಿಸ್ಟ್ರಿ ಇದೆ ಆ್ಯಕ್ಚುಲಿ. ಯಾಕೆ ಅಂತಂದರೆ ನೀವು ಹಿಂದೆ ತಿಪಟೂರಿನ ಒಟ್ಟು ರಂಗಭೂಮಿಯ ಚರಿತ್ರೆಯನ್ನು ನೋಡಿದ್ರೆ ಸಾವಿರದ ಒಂಬೈನೂರ ನಲವತ್ತರಿಂದ ಸಾವಿರದ ಒಂಬೈನೂರ ಅರವತ್ತರವರೆಗೆ ಇಪ್ಪತ್ತು ವರ್ಷಗಳ ಕಾಲ ತಿಪಟೂರಲ್ಲಿ ನಾಟಕ ಇಲ್ದಲೇ ಇರುವ ದಿನಗಳೇ ಇಲ್ಲ.
ಸೊ ಅಂದರೆ ಅಂದರೆ ವೃತ್ತಿ ರಂಗಭೂಮಿಯ ಕಂಪ್ನಿ ನಾಟಕಗಳು ಒಂದಾದ್ರ ಮೇಲೆ ಒಂದರಂತ ಬಂದು ನಾಟಕಗಳನ್ನು ಆಡ್ತಾಯಿದ್ವು. ಅದಾದಮೇಲೆ ಹವ್ಯಾಸಿ ರಂಗಭೂಮಿ ಕೂಡ ಭಾಳ ಗಟ್ಟಿಯಾಗಿತ್ತು. ಹವ್ಯಾಸಿ ರಂಗಭೂಮಿ ಅಂದರೆ ಪ್ರತಿ ವರ್ಷ ಒಂದು ನಾಟಕೋತ್ಸವ, ಅಂದರೆ ಕಲ್ಪತರು ಕಾಲೇಜಿನ ಹಿರಿಯ ವಿದ್ಯಾರ್ಥಿ ಸಂಘ ಅಂತ ಇತ್ತು. ಆ ಹಿರಿಯ ವಿದ್ಯಾರ್ಥಿ ಸಂಘದವರು ಪ್ರತಿ ವರ್ಷ ರಾಜ್ಯ ಮಟ್ಟದ ನಾಟಕ ಸ್ಪರ್ಧೆ ಮಾಡ್ತಾಯಿದ್ರು. ಆ ನಾಟಕ ಸ್ಪರ್ಧೆಗೆ ಕರ್ನಾಟಕದ ಎಲ್ಲ ಭಾಗಗಳಿಂದ ಅಲ್ಲಿಗೆ ತಂಡಗಳು ಬರ್ತಾಯಿತ್ತು. ನಾವೆಲ್ಲ ಚಿಕ್ಕ ವಯಸ್ಸಿಂದ ಬೆಳೆದಿರೋದೇ ಅಂಥ ನಾಟಕಗಳನ್ನ ನೋಡಿಕೊಂಡು. ಅಂದರೆ ನಾವು ಒಂದು ವರ್ಷದಲ್ಲಿ ಕನಿಷ್ಠ ಒಂದು ಐವತ್ತರವತ್ತು ನಾಟಕಗಳು ನೋಡ್ತಿದ್ವಿ ನಾವು. ಆಮೇಲೆ ಮೂಡಲಪಾಯ ಯಕ್ಷಗಾನ ನಮ್ಮ ಭಾಗದ ಆರ್ಟ್ ಫಾರ್ಮ್ ಆಗಿತ್ತು. ಆಮೇಲೆ ಯಕ್ಷಗಾನ ನಾಟಕಗಳನ್ನು ನೋಡೇ ಬೆಳೆದಿದ್ದೆ. ಆಮೇಲೆ ನನ್ನ ಮನೆ ಅಂತೂ ರಂಗಮಂದಿರದ ಎದುರುಗಡೆದೇ ನನ್ನ ಮನೆ. ಹಾಗಾಗಿ ನಾನು ಒಂದು ಇಪ್ಪತ್ತೈದು ವರ್ಷ ಎಲ್ಲ ನಾಟಕಗಳನ್ನ ನೋಡಿದ್ದೀನಿ. ಹಂಗಾಗಿ ಆಮೇಲೆ ನೀ ನೀನಾಸಂಗೆ ನಮ್ಮ ತಿಪಟೂರಿಂದ ಹೋದವ್ರ ಸಂಖ್ಯೆ ತುಂಬ ಹೆಚ್ಚು. ಬಹುಶಃ ಒಂದು ಅಲ್ಲಿ ಹೋಗಿ ಬಂದವರ ಇದನ್ನು ಒಂದು ಅಂದಾಜು ತೊಗೊಂಡ್ರೆ ತಿಪಟೂರವರು ಒಂದು ಇಪ್ಪತ್ತು ಜನದ ಮೇಲಿದ್ದಾರೆ. ಅದರಲ್ಲೂ ಆ ಒಂದೇ ಬಡಾವಣೆಯವರೇ ಒಂದು ಹತ್ತು ಜನ ಇದ್ದೀವಿ ಇವಾಗ. ನಾವೆಲ್ಲ ಆ ಈ ಎಲ್ಲ ನಾಟಕಗಳು ನೋಡಿ ಬೆಳೆದವರು. ಆಮೇಲೆ ಪ್ರೊಫೆಷನಲ್ ಥಿಯೇಟ್ರ್ ಯೂನಿಟ್ ಅಂತ ಒಂದು ಆರ್ಗನೈಸೇಷನು, ಅದು ಸಾಕಷ್ಟು ಕೆಲಸ ಮಾಡ್ತು, ನಮ್ಮ ಸಂಸ್ಥೆ ಕೆಲಸ ಮಾಡ್ತು. ಹಾಗಾಗಿ ತಿಪಟೂರು ರಂಗಭೂಮಿಗೆ ಭಾಳ ಹೆಚ್ಚು ಕೆಲಸ ಮಾಡಿದೆ. ಅದರೊಳಗಡೆ ನಾವೆಲ್ಲ ತೊಡ್ಕೊಂಡು ಕೆಲಸ ಮಾಡಿದ್ದೀವಿ. ಇದು ಕಳೆದ ಇಪ್ಪತ್ತೈದು ವರ್ಷದ ನನ್ನ ರಂಗಭೂಮಿಯ ಜರ್ನಿ. ನನ್ನ ಮನೇಲೇ ಒಂದು ರೀತಿ ಕಲಾ ಕುಟುಂಬ. ಅಂದರೆ ನನ್ನ ಅಜ್ಜಿ ವಾಯ್ಲಿನ್ ನುಡಿಸ್ತಾಯಿದ್ರು. ಆಮೇಲೆ ನಾನು ಚಿಕ್ಕ ವಯಸ್ಸಿರುವಾಗಲೇ ನಮ್ಮ ಮನೇಲಿ ಹಾರ್ಮೋನಿಯಮ್ಮು ಮತ್ತು ಎಲ್ಲವೂ ಭಜನೆ ಮಾಡುವ ಇವೆಲ್ಲ ಇದ್ವು. ಆಮೇಲೆ ನನ್ನ ತಾಯಿ ಕೂಡ ಈ she is very good craft, ಅವ್ರಿಗೆ ಕೌಶಲ್ಯ ಇತ್ತು, ಬೇರೆ ಬೇರೆ ರೀತಿಯ ಕಸೂತಿ ಕೌಶಲ್ಯಗಳೆಲ್ಲ ಇತ್ತು. ನನ್ನ ಸಿಸ್ಟರ್ಸು ಇಬ್ಬರು ಕ್ಲಾಸಿಕಲ್ ಡಾನ್ಸ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ನಾನು ಚಿಕ್ಕಂದಿನಲ್ಲಿ ಐದಾರನೇ ಕ್ಲಾಸಿಗೆ, ನಾಲ್ಕೈದನೇ ಕ್ಲಾಸ್ಗೆ ನನಗೆ ಮೃದಂಗ ಕಲಿಯೋಕ್ಕೆ ಕಳಿಸ್ತಾಯಿದ್ರು ಮನೆಯಲ್ಲಿ. ಆಮೇಲೆ ನಾನು ನಾನು ಇದ್ದಿದ್ದು ಮನೆಯ ವಾತಾವರಣ ಇದೆಯಲ್ಲ, ಅಂದರೆ ನನ್ನ ಮನೆ ಎದುರುಗಡೆ ಒಂದು ಬಯಲು ರಂಗಮಂದಿರ, ಬಯಲು ರಂಗಮಂದಿರದ ಪಕ್ಕದಲ್ಲಿ ಒಂದು ಸ್ಕೂಲಿದೆ. ಆ ಸ್ಕೂಲಲ್ಲಿ ಪ್ರತಿದಿನ ಒಂದಲ್ಲ ಒಂದು ಯಕ್ಷಗಾನನೋ, ಕುರುಕ್ಷೇತ್ರನೋ, ರಾಮಾಯಣನೋ ಯಾವುದಾದ್ರೂ ರಿಹರ್ಸಲ್ ನಡೀತಾನೆ ಇರೋದು. ಈ ನಾಟಕೋತ್ಸವದ ಸೀಸನ್ ಬಂದರೆ ಐದಾರು ರೂಮ್ಗಳಲ್ಲಿ, ಐದಾರು ಕ್ಲಾಸ್ ರೂಮ್ಗಳಲ್ಲಿ, ಶಾಲೆಯ ಕ್ಲಾಸ್ ರೂಮ್ಗಳಲ್ಲಿ ಐದಾರು ನಾಟಕಗಳು ರಿಹರ್ಸಲ್ ನಡೀತಾ ಇರೋದು. ನಾವು ಓದ್ಕೊತ ಇದ್ದರೂ ಕೂಡ ನಮ್ಗೆ ಹಾರ್ಮೋನಿಯಂ, ಲೆಗ್ ಹಾರ್ಮೋನಿಯಮ್ನ ಸೌಂಡು ಇದು ಎಲ್ಲ ನಮ್ಮ ಕಿವಿ ಮೇಲೆ ಕೇಳ್ತಾನೆ ಇತ್ತು. ನಾವು ಅದನ್ನ ಹಾಡುಗಳನ್ನ ಕೇಳಿಕೊಂಡೇ ಓದ್ಕೋತಾ ಇದ್ವಿ. ಆಮೇಲೆ ದಿನಾ ರಿಹರ್ಸಲ್ ನೋಡಿ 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 ನಮಗದು ಹೆಂಗಾಗೋಗಿತ್ತು ಅಂದರೆ it's A part, ಅದು ಒಂದು ಬಾ ಅದ್ರ ಜೊತೆಗೆ ನಾವು ಬೆರ್ತು ಹೋಗಿದ್ವಿ ಚಿಕ್ಕ ವಯಸ್ಸಿನಲ್ಲಿ. ನಾನು ಐದನೇ ಕ್ಲಾಸಲ್ಲಿದ್ದಾಗಲೇ ಒಂದು ನಾಟಕವನ್ನು ಬರೆದಿದ್ದೆ, ಚುನಾವಣಾ ಕುರುಕ್ಷೇತ್ರ ಅಂತ. ಐದನೇ ಕ್ಲಾಸಲ್ಲಿ ಬರೆದು ಆರನೇ ಕ್ಲಾಸಲ್ಲಿ ಸ್ಕೂಲವ್ರನ್ನೆಲ್ಲ ಸೇರಿಸ್ಕೊಂಡು ನಾಟಕ ಆಡಿಸೋದು ಅದೆಲ್ಲ ಇತ್ತು. ಆಮೇಲೆ ಕಾಲೇಜಿಗೆ ಬರೋ ಹೊತ್ತಲ್ಲಿ ಒಂಥರ ಸರ್ವೈವಲ್ ಇನ್ಸ್ಟಿಂಕ್ಟ್ಸ್ ಇರತ್ತಲ್ಲ, ಸೊ ಎಲ್ಲರೂ ಅವಾಗ ಸಾಫ್ಟ್ವೇರ್ ಅಂದರೆ ಭಾಳ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಭಾಳ ದೊಡ್ಡ ಇದಿತ್ತು. ಆ್ಯಕ್ಚುಲಿ ನನಗೂ ಮೆರಿಟ್ ಸೀಟೇ ಸಿಕ್ಕಿದ್ದು ಇಂಜಿನಿಯರಿಂಗು ಸಿದ್ಧಗಂಗಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ. ಆದರೆ ನಾನು ಓದ್ತಾ ನಾನು ಓದಬೇಕಾದ್ರೇ ನನಗೆ ಏನೋ ಇದೇನೋ ನಂದಲ್ಲ ಅಂತ ಅನ್ನಿಸ್ತಾ ಇತ್ತು. ನಾನು ಫೈನಲ್ ಇಯರಿಗೆ ಬರೋ ಹೊತ್ತಿಗೆ ಎಲ್ಲರೂ ನನ್ನ ಜೊತೆಯವರೆಲ್ಲ ಬೇರೆ ಬೇರೆ ದೇಶಗಳಿಗೆ ಕೆಲಸಕ್ಕೆ ಹೋಗುವ ಕನಸು ಕಾಣ್ತಾಯಿದ್ರೆ ನಾನು ಯಾವತ್ತೂ ಅದ್ರ ಬಗ್ಗೆ ಯೋಚಿಸಲೇ ಇಲ್ಲ. ಆಮೇಲೆ ನನಗೆ ಸಾಫ್ಟ್ವೇರ್ ಕನ್ವಿನ್ಸ್ ಆಗಲಿಲ್ಲ. ಆಮೇಲೆ ಇಲ್ಲ ಇದರೊಳಗಡೆ ಏನಾದ್ರು ಆರ್ಟ್, ಆಮೇಲೆ ನನಗೆ ಪೇಂಟಿಂಗು ಇದು ಎಲ್ಲ ತುಂಬ ಆಸಕ್ತಿ ಇತ್ತು. ಸೊ ಬೆಂಗಳೂರಲ್ಲಿ ಅಡ್ವಾನ್ಸ್ ಡಿಪ್ಲೊಮಾ ಇನ್ ಅನಿಮೇಷನ್ ಮಾಡಿದೆ ಅರೇನಾದಲ್ಲಿ. ಆದರೆ ಅದು ಮಾಡಬೇಕಾದ್ರೇ ಅಭಿನಯ ತರಂಗದಲ್ಲಿ ವಾರಾಂತ್ಯ ರಂಗಶಾಲೆಗೆ ಒನ್ ಇಯರ್ ಡಿಪ್ಲೊಮಾ ಮಾಡಿದೆ, ಥಿಯೇಟ್ರ್ ಕೋರ್ಸ್ ಮಾಡಿದೆ. ಇದೆಲ್ಲ ಮಾಡ್ತಾಯಿರೋ ಹೊತ್ತಿಗೆ ನನಗೆ ಸ್ಪಷ್ಟವಾಗಿ ಅನಿಸಿದ್ದೇನೆಂದರೆ ನನ್ನ ಇನ್ನರ್ ಡಿಮ್ಯಾಂಡೇ ಬೇರೆ, ಹೊರಗಡೆ ಇರೋದು ಬೇರೆ ಅಂತ ಅನ್ನಿಸ್ತು. ಎರಡು ದಾರಿಲಿ ನಡೆಯೋದು ನನಗೆ ಸೂಕ್ತ ಅನ್ನಿಸ್ಲಿಲ್ಲ. ಆಮೇಲೆ ಗಂಭೀರವಾಗಿ ರಂಗಭೂಮಿ ಅಧ್ಯಯನ ಮಾಡಬೇಕು ಅಂತ ಎಲ್ಲ ಬಿಟ್ಟು ನೀನಾಸಂಗೆ ಹೋದೆ. ನೀನಾಸಂಗೆ ಹೋಗಿ ಕೋರ್ಸ್ ಮಾಡಿದೆ. ಆಮೇಲಿಂದ ರಂಗಭೂಮಿ ಜೊತೆಗೆ ಇದ್ದೀನಿ ಇಷ್ಟು ವರ್ಷಗಳು. ಖಂಡಿತ ಅಂದರೆ ಮೈಸೂರು ರಂಗಾಯಣಕ್ಕೆ ಭಾಳ ದೊಡ್ಡ, ಅದು ನೀವು ಹೇಳಿದಾಗೆ ಅದಕ್ಕೆ ವರ್ಚಸ್ಸು, ಪ್ರಭಾವಳಿ ಎಲ್ಲವೂ ಇದೆ. ಯಾಕೆಂದರೆ ಅದು ಬಿ ವಿ ಕಾರಂತರ ಭಾಳ ದೊಡ್ಡ ಕನಸಿನ. ಹಾಗಾಗಿ ಆದರೆ ಏನಂದರೆ ಈಗ ಬಿ ವಿ ಕಾರಂತರ ನಂತರದಲ್ಲಿ ಹಲವಾರು ಜನ ಭಾಳ ದೊಡ್ಡ ದೊಡ್ಡ ನಿರ್ದೇಶಕರು, ಸಿ ಬಸಲಿಂಗಯ್ಯನಂಥವ್ರು, ಆಮೇಲೆ ಪ್ರಸನ್ನ ಅವರು, ಚಿದಂಬರರಾವ್ ಜಂಬೆ ಅವರು, ಜ ಜನ್ನಿ ಅವರು, ಭಾಗೀರಥಿ ಬಾಯಿ ಅವರು, ಈ ಥರದ ಎಲ್ಲ ನಿರ್ದೇಶಕರು ಬಂದು ಹೋಗಿದ್ದಾರೆ. ಇಲ್ಲಿ ಬಂದು ಅವರವ್ರ ಕಾಲಕ್ಕೆ ಬೇಕಾದ್ದನ್ನು ನಿರ್ ನಿರ್ಮಿಸಿ ಹೋಗಿದ್ದಾರೆ. ಈಗ ಒಂದು ರೀತಿಯಲ್ಲಿ ಇಟ್ಸ್ ಥಿಯೇಟ್ರಿಗೆ ಥಿಯೇಟ್ರಿಗೆ ತುಂಬ ಚಾಲೆಂಜ್ ಇರುವ ಕಾಲ ಇದು. ಯಾಕೆಂದರೆ ಎಲೆಕ್ಟ್ರಾನಿಕ್ ಮೀಡಿಯಾ ಆದ ಜಗತ್ತು ತುಂಬ ಪ್ರಬಲವಾಗಿ ಇದೆ. ಅದರ ಹಿಂದೆ ಭಾಳ ದೊಡ್ಡ ಉದ್ಯಮ ವ್ಯವಸ್ಥೆಗಳು ಕೆಲಸ ಮಾಡ್ತಾಯಿದೆ. ರಂಗಭೂಮಿಯನ್ನು ಉಳಿಸಿ ಬೆಳೆಸುವುದಕ್ಕೆ ತುಂಬ ಬೇರೆಯದೇ ರೀತಿಯಾದ ಈ ಕಾಲಕ್ಕೆ ಬೇಕಾದ ಹೊಸ ನುಡಿಗಟ್ಟನ್ನು ಕಟ್ಟಬೇಕಾಗಿದೆ ನಾವು. There are many challenges. ಕಲಾವಿದರು ಉಳಿದ್ರೆ ರಂಗಭೂಮಿ ಉಳಿಯುತ್ತದೆ. ಕಲಾವಿದರು ಉಳಿಯೋದಕ್ಕೆ ನಾವು ರಂಗಾಯಣದಂಥ ಸಂಸ್ಥೆ ಸರ್ವೈವಲ್ ಟೂಲ್ಗಳನ್ನು ಡೆವಲಪ್ ಮಾಡಬೇಕಾಗಿದೆ. ಅವ್ರಿಗೊಂದು ಸರ್ವೈವಲ್ ಎಕಾನಮಿನ ಕ್ರಿಯೇಟ್ ಮಾಡಿಕೊಡ್ಬೇಕಾಗಿದೆ. ಸೊ ಹಾಗಾಗಿ ನಮ್ಮ ಯೋಜನೆಗಳೆಲ್ಲವೂ ಕೂಡ ಈ ಕಾಲ ಈ ಕಾಲವನ್ನು ಅನುಸಂಧಾನ ಮಾಡಲಿಕ್ಕೆ ಬೇಕಾದಂಥ ರಂಗಭೂಮಿಯ ಪರಿಕರಗಳನ್ನು ನಾವು ಹೇಗೆ ಸೃಜಿಸ್ಕೊಳ್ತೀವಿ ಅನ್ನೋದು. So it's a very big challenge, we will do it. ಅಲ್ಲ, ಈಗ ಕಾರಂತರು ಒಂದು ಕಾಲದಲ್ಲಿ ತುಂಬ ದೊಡ್ಡದನ್ನು ಕಟ್ಟಿದ್ದಾರೆ ಇಲ್ಲಿ. ಅಂದರೆ ನೀವು ಸವಾಲು ಅಂತಂದರೆ ಈ ಕಾಲ ಏನನ್ನೋ ಡಿಮ್ಯಾಂಡ್ ಮಾಡ್ತಾಯಿದೆ ಥಿಯೇಟ್ರಿಂದ. ಸೊ ಹಾಗಾಗಿ ಈ ಕಾಲಕ್ಕೆ ಬೇಕಾದಂಥ ಪ್ರಯೋಗಗಳನ್ನು ಯಾವಾಗಲೂ ರಂಗಪ್ರಯೋಗಗಳು ಆಯಾ ಕಾಲಕ್ಕೆ ಪ್ರತಿಕ್ರಿಯಾತ್ಮಕವಾಗಿ ಅನುಸಂಧಾನ ಮಾಡ್ತಾ ಹೋಗ್ತವೆ. ಯಾಕೆ ಅಂತಂದರೆ ಅದು ಲೈಫನ್ನೇ ರಿಫ್ಲೆಕ್ಟ್ ಮಾಡೋದ್ರಿಂದ ರಂಗಭೂಮಿ ಅನ್ನೋದು ಈ ಕಾಲದ ಬದುಕು ಬದುಕಿನ ಒತ್ತಡಗಳು ಏನಿದೆ, ಈ ಕಾಲ ಸೃಷ್ಟಿಸ್ತಾ ಇರುವ ಜಗತ್ತೇನಿದೆ ಅದಕ್ಕೆ ಪ್ರತಿಕ್ರಿಯಾತ್ಮಕವಾಗಿರುತ್ತೆ ರಂಗಭೂಮಿ. ಅದು ಕೆಲವು ಸತಿ ಪೊಲಿಟಿಕಲ್ ಆಗಿರುತ್ತೆ, ಅದು ಕೆಲವೊಂದು ಸಾರಿ ಸ್ಪಿರಿಚುವಲ್ ಆಗಿರುತ್ತೆ, ಕೆಲವೊಂದು ಸಾರಿ ಬೇರೆ ಬೇರೆ ರೀತಿಯಲ್ಲೆಲ್ಲ ರಂಗಭೂಮಿ ತನ್ನನ್ನು ತಾನು ವ್ಯಕ್ತಪಡಿಸ್ಕೊಳ್ತಾ ಇರ್ತದೆ. ಸೊ ಆಮೇಲೆ ರಂಗಭಾಷೆ ಕೂಡ ಕಾಲದಿಂದ ಕಾಲಕ್ಕೆ ಬದಲಾಗಿದೆ. ಬಿ ವಿ ಕಾರಂತರು ಸೃಜಿಸಿದ ರಂಗಭಾಷೆ, ಆ ನಂತರದ ರಂಗಭಾಷೆಗಳು ಮತ್ತು ಇವತ್ತು ಕಲ್ಟಿವೇಟ್ ಆಗ್ತಾ ಇರೋ ರಂಗಭಾಷೆ ಅಂದರೆ ಅದು ಕಾಲಗತಿಗೆ ಅನುಗುಣವಾಗಿ ರಂಗಭಾಷೆಯನ್ನು ಸೃಜಿಸ್ಕೋಬೇಕು ನಾವು. ಇವತ್ತಿನ ಕಾಲಗತಿ it's very speed tempo ಇರುವ ಪೀರಿಯಡ್ ಇದು. ಯಾವುದು ನಮ್ಮ ಪ್ರಜ್ಞೆಯ ಆಳಕ್ಕೆ ಅರಿವಿಗೆ ಇಳಿಯೋದಕ್ಕೆ ಅವಕಾಶ ಆಗದಲ್ಲೇ ಇರುವಂಥ ಕಾಲ ಇದೆ, ಒತ್ತಡ ಇದೆ, ಒಂದು ರೀತಿಯ ಟೆಕ್ನಾಲಜಿಯ ಮೂಲಕ ಒಂದು ವಿಸ್ಮೃತಿ ಆವರಿಸ್ತಾ ಇದೆ. ಸೊ ಇದೆಲ್ಲ ಇದೆಲ್ಲದರಿಂದ ಬಿಡುಗಡೆಗೊಂಡು ಕಟ್ಟಬೇಕಾದರೆ ಒಂದು ರಂಗಭಾಷೆಯೂ ಕೂಡ ಬಲವಾದ್ದು ಈ ಕಾಲಕ್ಕೆ ಬೇಕಾಗಿರೋದು ನಾವು ಸೃಜಿಸ್ಕೋಬೇಕಾಗತ್ತೆ, ಸೃಷ್ಟಿಸ್ಕೋಬೇಕಾಗತ್ತೆ. ಅದು it's a very big challenge. ಆಮೇಲೆ ಹೊರಗಡೆ ಕೆಲವರು ಈಗ ಇರುವ ಯೂತ್ಸ್ ಆ ಥರದ ಕೆಲಸಗಳನ್ನು ಮಾಡ್ತಾಯಿದ್ದಾರೆ, ಆ ಥರ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಆಮೇಲೆ ಅದು ಸಾಧ್ಯ ಆಗತ್ತೆ, ಸಾಧ್ಯ ಆಗುತ್ತೆ. ಆಮೇಲೆ ರಂಗಭೂಮಿ ನಿರಂತರವಾದ ನಡೆ ಆದ್ದರಿಂದ ಅದು ಒಂದು ಸಣ್ಣ ಗ್ರಾಫ್ ಹಿಂಗೆ ಕ್ರಿಯೇಟ್ ಆಗ್ಬೋದು ಬಿಟ್ಟರೆ ಅದು ಎಲ್ಲ ಕಾಲಕ್ಕೂ ತನಗೆ ಬೇಕಾದ ರೀತಿಯಲ್ಲಿ ಅದರ ಸರ್ವೈವಲಿಗೆ ಬೇಕಾದದ್ದನ್ನು ಅದು ಅದೇ ರಂಗಭೂಮಿನೇ ಸೃಜಿಸ್ಕೊಳ್ಳುತ್ತೆ. ನಾವು ಅದ್ರ ಅದರೊಳಗಡೆ ತೊಡ್ಕೋತೀವಿ, ಅದನ್ನು ಕಾಣುವ ಅದನ್ನು ನಮ್ಗೆ ಅದರ ಪರ್ಸ ಗ್ರಹಿಕೆ ಬೇಕು, ಅದ್ರ ಜೊತೆಗೆ ಅನುಸಂಧಾನ ಮಾಡೋಕ್ಕೆ ಬೇಕಾಗಿರೋ ವಿಷನ್ ಬೇಕು, ಒಂದು ಅದಕ್ಕೆ ಅದ್ರ ಜೊತೆಗೆ ಇರೋಕ್ಕೆ ಬೇಕಾದಂಥ ಒಂದು ಇಮ್ಯಾಜಿನೇಷನ್ ಬೇಕು. ಅದನ್ನು ನಾವು ಕಲ್ಟಿವೇಟ್ ಮಾಡಬೇಕು. ಹಾಂ, ಖಂಡಿತ ನಾಟಕನೇ ರಂಗಾಯಣದ ಮೇಜರ್ ಅಭಿವ್ಯಕ್ತಿ. ಹಾಗಾಗಿ ನಾಟಕ ರಂಗಾಯಣದ ಮೇಜರ್ ಆದ ಅಭಿವ್ಯಕ್ತಿ ಆಗಿರೋದ್ರಿಂದನೇ ಹೊಸ ಹೊಸ ನಾಟಕಗಳು ಸಮಕಾಲೀನವಾದ ಏನು ಪ್ರಸ್ತುತವಾದ ಏನು ವಿಷಯ ವಸ್ತುಗಳನ್ನು ಇಟ್ಕೊಂಡಂಥವು ನಾವು ರಂಗಭೂಮಿಗೆ ತರಬೇಕಾಗಿದೆ. ಆಯಿತಾ. ಆಮೇಲೆ ಇನ್ನೊಂದು ಭಾಳ ಮುಖ್ಯವಾದ ವಿಷಯ ಏನಂದರೆ, ರಂಗಭೂಮಿ ಏನಾಗಿದೆ, ಒಂದು ಮಿಡ್ಲ್ ಕ್ಲಾಸ್ ಮತ್ತು ಅಪ್ಪರ್ ಮಿಡ್ಲ್ ಕ್ಲಾಸ್ನ ಗೆ ತಲುಪಿದಷ್ಟು ಎಷ್ಟೋ ಅವಕಾಶ ವಂಚಿತ ಸಮುದಾಯಗಳಿಗೆ ರಂಗಭೂಮಿ ತಲುಪಕ್ಕೆ ಆಗ್ತಾ ಇಲ್ಲ. So it's our major responsibility to ಈ ರಂಗಾಯಣವನ್ನು ಈ ಕ್ಯಾಂಪಸ್ಸಿಂದ ಈಚೆ ತಗೊಂಡು ಹೋಗಿ ಎಲ್ಲಿ ಯಾವ ಸಮುದಾಯಕ್ಕೆ ಈ ರಂಗಭೂಮಿ ನಾವು ತಲುಪಿಸ್ಬೇಕು, ಆ ಸಮುದಾಯಕ್ಕೆ ನಾವು ರಂಗಭೂಮಿನ ತಲುಪಿಸ್ಬೇಕಾಗಿದೆ. ಇಲ್ಲಿವರೆಗೂ ಎಲ್ಲಿಗೆ ತಲುಪಿಲ್ವೋ ಅಲ್ಲಿಗೆ ತಲುಪಬೇಕಾಗಿದೆ. ಆಮೇಲೆ ರಂಗಭೂಮಿಯನ್ನು ಒಂದು ಪ್ರಜ್ಞೆಯನ್ನು ರೂಪಿಸುವ ಸಶಕ್ತ ಮಾಧ್ಯಮವಾಗಿ ಕೂಡ ನಾವು ನೋಡಬೇಕಾಗಿದೆ ಅದನ್ನು. ಅದು it's not only for entertainment, it's there to cultivate conscious of the community. So it's very important. ನನ್ನ ನಮ್ಮ ಆಲೋಚನೆಯ ಇದೇ ಬಹುತ್ವ. ಬಹುತ್ವ ಮತ್ತು ಬಹುಜನ ಎಲ್ಲರನ್ನೂ ಒಳಗೊಳ್ಳದೆ ರಂಗಭೂಮಿ ಇಲ್ಲ. ಆ್ಯಕ್ಚುಲಿ ಒಳಗೊಳ್ಳದೆ ಇರುವ ರಂಗಭೂಮಿ ಅರ್ಥಪೂರ್ಣವಾಗಿಲ್ಲ, ಆಯಿತಾ? ಹಾಗಾಗಿ ರಂಗಭೂಮಿ ಎಲ್ಲರನ್ನೂ ಒಳಗೊಳ್ಳ ಒಳಗೊಳ್ಳಲೇಬೇಕು, ಒಳಗೊಳ್ಳುತ್ತೆ ಕೂಡ. ಆಮೇಲೆ ಬಹುತ್ವ ನಮ್ಮ ಬಹು ಮುಖ್ಯವಾದ ಆಶಯ, ಬಹು ಮುಖ್ಯವಾದ ಆಶಯ. ನಾವು ಖಂಡಿತವಾಗಿ ಎಲ್ಲರನ್ನೂ ಒಳಗೊಂಡೇ ರಂಗಭೂಮಿಯನ್ನು ಮಾಡ್ತೀವಿ. ರಂಗಭೂಮಿಯಲ್ಲಿ ಇರೋದು ಒಂದು ಸೌಹೃದಯತೆ ಸಂವಾದ ಮಾತ್ರ. ಸೌಹೃದಯತೆಯ ಸಂವಾದ ಅನ್ನೋದಿದೆಯಲ್ಲ, ಅದು ಯಾವಾಗಲೂ ಮಾನವೀಯ ನೆಲೆಗಟ್ಟಿನಲ್ಲಿ ನಡೀತಾ ಇರ್ತದೆ, ಆಯಿತಾ? ಸೊ ಅದು ಇಲ್ದಲೇ ಇದ್ದರೆ ಅದು ಆ್ಯಕ್ಚುಲಿ ರಂಗಭೂಮಿ ಅಲ್ಲ ಅದು. ಎಲ್ಲ ರಂಗ ಆಮೇಲೆ ರಂಗಭೂಮಿ ತುಂಬ ಸಂಕೀರ್ಣವಾಗಿ ತನ್ನ ಕೆಲಸವನ್ನು ಮಾಡ್ತಾ ಇರ್ತದೆ, ತುಂಬ ಸೂಕ್ಷ್ಮವಾದ ನೆಲೆಯಲ್ಲಿ ಮಾಡ್ತಾ ಇರ್ತದೆ, ಎಲ್ಲರನ್ನೂ ಒಳಗೊಂಡು ಮಾಡ್ತಾ ಇರ್ತದೆ ಅದು. ಅಲ್ಲಿ ರಂಗಭೂಮಿಗೆ ಪಂಥ ಅಂತ ಇಲ್ಲ, ಪಂಥ ಅಂತ ಇಲ್ಲ, ಇರಬಾರ್ದು ಕೂಡ, ಆಯಿತಾ? ರಂಗಭೂಮಿ ಏನು ಅಂದರೆ ಅದು ಒಂದು ಸತ್ಯ ಶೋಧನೆಯ ಮಾರ್ಗ, ಅದು ಸತ್ಯದ ಹುಡುಕಾಟ ಮಾಡ್ತಾ ಇರ್ತದೆ ಅದು. ಅದು ನೀವು ನೀವು ಏನೇ ರೆಸಿಸ್ಟ್ ಮಾಡಿದರೂ ಅದು ಸತ್ಯವನ್ನೇ ಹೇಳೋದು ರಂಗಭೂಮಿ. ಹಾಗಾಗಿ ನನಗೆ ನನಗೆ ಆ ಥರದ ಯಾವ ಇದು ಇಲ್ಲ. ನನ್ನ ನನ್ನ ಕೆಲಸ ಜನಸಮುದಾಯಕ್ಕೆ ಕೆಲಸ ಮಾಡೋದು, ಜನಸಮುದಾಯದ ಪ್ರಜ್ಞೆಯನ್ನು ರಂಗಭೂಮಿಯ ಮೂಲಕ, ಕನ್ನಡದ ಪ್ರಜ್ಞೆಯನ್ನು ರಂಗಭೂಮಿಯ ಮೂಲಕ ರೂಪಿಸೋದು, ಈಗಿರುವ ಮಕ್ಕಳಲ್ಲಿ ಒಂದು ಸಾಮಾಜಿಕ ಜವಾಬ್ದಾರಿ ಎಚ್ಚರ, ಸಾಂಸ್ಕೃತಿಕ ಎಚ್ಚರವನ್ನು ರೂಪಿಸೋದು, ಈ ಥರ ತುಂಬ ಜವಾಬ್ದಾರಿಯುತವಾದ ಕೆಲಸಗಳು ಇದೆ ನಮಗೆ, ನಮ್ಮ ಮುಂದೆ ಇದೆ. ಹಾಗಾಗಿ ನನ್ನ ನಮ್ಮ ಆದ್ಯತೆ ಯಾವಾಗಲೂ ಜನಮುಖಿಯಾಗಿದೆ, ಬಹುತ್ವದ ಪರವಾಗಿದೆ, ಮಾನವೀಯವಾಗಿದೆ, ಸಾಮಾಜಿಕವಾಗಿದೆ, ಸಾಮಾಜಿಕ ನ್ಯಾಯದ ಪರವಾಗಿದೆ, ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಪರವಾಗಿದೆ.
ರಂಗಭೂಮಿ ಈ ಥರದ್ದು ಯಾವುದನ್ನು ತನ್ನ ಒಳಗಡೆ ಉಳಿಸ್ಕೊಂಡಿರಲ್ಲ. ನಾವು ಅದನ್ನು ಏನು ತೊಡೆದು ಹಾಕೋದು ಆ ಥರದ್ದೆಲ್ಲ ಏನೂ ಇರಲ್ಲ. ಯಾವುದು ಸತ್ವ ಇರುತ್ತೋ ಅದು ಮಾತ್ರ ರಂಗಭೂಮಿಲಿ ಉಳಿಯುತ್ತೆ. ಸತ್ವ ಇಲ್ದಲೇ ಇರೋದು ತಾನಾಗೆ ಹೊರಟೋಗುತ್ತೆ. ಯಾಕೆಂದರೆ ರಂಗಭೂಮಿ ಅನ್ನೋದೇ ಆ ಥರದ ಒಂದು ಸ್ಪೇಸ್. ಹಾಗಾಗಿ ಯಾವುದು ಸತ್ವ ಇದೆಯೋ, ಅದು ಜನಪರವಾಗಿದೆಯೋ, ಜನಮುಖಿಯಾಗಿದೆಯೋ ಅದು ಮಾತ್ರ ರಂಗಭೂಮಿಲಿ ಉಳಿಯೋಕ್ಕೆ ಸಾಧ್ಯ. ಜನವಿರೋಧಿಯಾಗಿರುವ ಯಾವುದೇ ಇದು ಅಮಾನವೀಯವಾದ್ದು ಯಾವುದು ರಂಗಭೂಮಿಲಿ ಉಳಿಯಲ್ಲ, ಹೆಚ್ಚು ಕಾಲ ನಿಲ್ಲಲ್ಲ. ಅಲ್ಲಿ ನಮಗೇನು ಕೆಲಸ ಇಲ್ಲ, ರಂಗಭೂಮಿನೇ ತನ್ನ ಕೆಲಸ ಏನು ಬೇಕೋ ಅದು ಮಾಡುತ್ತೆ. ಕಂಡ ಎಲ್ಲ ಖಂಡಿತ ಅದು ಯುವ ಕಲಾವಿದರು ಈಗ ನಿನ್ನೆ ಮೊನ್ನೆ ಅಷ್ಟೇ ಒಂದು ಹೊಸ ಬ್ಯಾಚ್ ರೆಪರ್ಟ್ರಿಗೆ ತೊಗೊಂಡಿದ್ದೀವಿ. ಒಂದು ಹದಿನಾರು ಜನ ಯುವ ಯುವಕರು ಈ ವರ್ಷದ ರೆಪರ್ಟ್ರಿಯಲ್ಲಿದ್ದಾರೆ. ಆಮೇಲೆ ಇಪ್ಪತ್ತು ಜನ ಸ್ಟೂಡೆಂಟ್ಸ್ ಇದ್ದಾರೆ. ಇವರೆಲ್ಲ ಯುವ ಯುವಕರೇ. ಇವರೆಲ್ಲ ರಂಗಭೂಮಿಗೆ ರಂಗಾಯಣದ ಮೂಲಕ ರಂಗಭೂಮಿಗೆ ಬರ್ತಾ ಇರೋರು, ರಂಗಭೂಮಿಯಲ್ಲಿ ಅಭ್ಯಾಸ ಮಾಡ್ತಾ ಇರೋರು, ಕಲಿತಾ ಇರೋರು. ಆದರೆ ಇವರಿಗೆ ಅನುಭವಿಗಳಾದಂಥವ್ರು ಇಲ್ಲಿ ರಂಗಾಯಣ ಶುರುವಾದಾಗಿಂದ ಇಲ್ಲಿವರೆಗೂ ಇದ್ದು ತಮ್ಮ ಅನುಭವಗಳ ಮೂಲಕ ತಮ್ಮ ಅನುಭವಗಳನ್ನು ಅವ್ರ ಜೊತೆಗೆ ಶೇರ್ ಮಾಡ್ಕೊಳ್ಳೋದ್ರ ಮೂಲಕನೇ ರಂಗಾಯಣನೂ ಉಳಿಬೇಕು. ಯಾಕೆಂದರೆ ಅದಕ್ಕೆ ಒಂದು ಬೇರಿನ ಸತ್ವವೂ ಬೇಕು ಅಲ್ವಾ, ಬೇರಿನ ಸತ್ವವೂ ಬೇಕು. ಆ ಬೇರಿನ ಸತ್ವ ಕೊಡುವಂಥ ಹಿರಿಯ ರಂಗಭೂಮಿ ಕಲಾವಿದರು ಇಲ್ಲಿದ್ದಾರೆ, ಅವ್ರು ಆ ಕೆಲಸ ಮಾಡ್ತಾಯಿದ್ದಾರೆ. ಇನ್ನು ಉಳಿದಂತೆ ಒಳ್ಳೆ ಟೀಚರ್ಸ್ ಇದ್ದಾರೆ. ರಂಗಶಿಕ್ಷಣ ಕೇಂದ್ರದಲ್ಲಿ ತುಂಬ ಒಳ್ಳೆ ಟೀಚರ್ಸ್ ಬಂದಿದ್ದಾರೆ. ಈಗ ರಾಷ್ಟ್ರೀಯ ನಾಟಕ ಶಾಲೆಯಿಂದ ಮಾಸ್ಟರ್ ಬೇರೆ ಬೇರೆ ಇದರಿಂದ ಫೀಲ್ಡ್ಸಿಂದ ಬಂದಿದ್ದಾರೆ. ಸೊ ಅವರು, ನಾನು ಎಲ್ಲರೂ ಸೇರಿ ನಾವು ರಂಗಭೂಮಿ ಕೆಲಸ ಮಾಡ್ತಾಯಿದ್ದೀವಿ. ಯುವಕರನ್ನು ಕಟ್ಟೋದು ರಂಗಭೂಮಿ ಆದ್ಯತೆ. ಅವರೇ ರಂಗಭೂಮಿನ ಮುನ್ನಡೆಸ್ತಾ ಹೋಗಬೇಕಲ್ಲ. ಹೆಚ್ಚಾಗ್ತಾ ಇದೆ, ಆದರೆ ಬೇರೆ ಬೇರೆ ಕಾರಣಕ್ಕೆ. ಯುವಕರು ಅಂತಲ್ಲ, ಯುವಕರು ಯುವತಿಯರು ಏನಿದೆ, ಯುವ ಸಮುದಾಯ ಏನಿದೆ, ಒಂದು ನನ್ನ ನಾನು ನನ್ನ ನಾನು ಗಮನಿಸ್ತಾ ಇರೋ ಹಾಗೆ ಏನಾಗ್ತಾಯಿದೆ ಅಂತಂದರೆ, ಅವರಲ್ಲಿ ಏನೋ ಒಂದನ್ನು ಕಳೆದುಕೊಂಡಿರೋ ಒಂದು ಭಾವ ಇದೆ. ಅದನ್ನು ರಂಗಭೂಮಿಲಿ ಹುಡುಕ್ತಾ ಇದ್ದಾರೆ ಅಂತ ಅನಿಸುತ್ತೆ ಅವ್ರನ್ನೆಲ್ಲ ನೋಡುವಾಗ. ಯಾಕೆಂದರೆ they are all from different fields. ಈಗ ಬಂದಿರೋ ಸ್ಟೂಡೆಂಟ್ಸ್ ನೋಡಿದ್ರೆ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡಿಂದ ಬಂದಿದ್ದಾರೆ, ಬಿ ಬಿ ಎಮ್ಮಿಂದ ಬಂದಿದ್ದಾರೆ, ಹ್ಯುಮ್ಯಾನಿಟೀಸಿಂದ ಬಂದಿದ್ದಾರೆ, ಕಾಮರ್ಸಿಂದ ಬಂದಿದ್ದಾರೆ, ಬೇರೆ ಬೇರೆ ಲೈಫ್ ಸೋರ್ಸಸ್ಸಿಂದ ಬಂದಿದ್ದಾರೆ, ಬೇರೆ ಬೇರೆ ಸಬ್ಜೆಕ್ಟ್ಸಿಂದ ಬಂದಿದ್ದಾರೆ. ಯಾಕೆ ಇವ್ರು ರಂಗಭೂಮಿಯನ್ನು ಹಿಂಗೆ ಹುಡ್ಕೊಂಡು ಬಂದಿದ್ದಾರೆ ಅಂತ ಅನಿಸುವಾಗ ಅವರೊಳಗಡೆ ಏನೋ ಇದೆ ಅಥವಾ ಏನೋ ಕಳ್ಕೊತಿದ್ದೀವಿ ಅಂತ ಅನಿಸಿದೆ, ಹಾಗಾಗಿ ಅದನ್ನು ಕಂಡುಕೊಳ್ಳೋಕೆ ಬಂದಿದ್ದಾರೆ ಇಲ್ಲಿ. ಸೊ They will sustain. ರಂಗಾಯಣದ ನಿರ್ದೇಶಕರು, ಕಲಾವಿದರು, ವಿದ್ಯಾರ್ಥಿಗಳು ಎಲ್ಲರೂ ರಂಗಕರ್ಮಿಗಳೇ ಅಷ್ಟೇ.
ಹ್ಞೂ
ಮೂರು ಅದರಲ್ಲಿ ಯಾವುದೇ ಇದಿಲ್ಲ. ನಾವೆಲ್ಲ ಒಂದೇ ಕೆಲಸ ಮಾಡ್ತಾಯಿದ್ವಿ, ರಂಗಕಾಯಕ ಮಾಡ್ತೀವಿ. ಒಂದು ನಾಟಕದಲ್ಲಿ ಬೇರೆ ಬೇರೆ ಪಾತ್ರ ಮಾಡ್ದಂಗೆ ಅಷ್ಟೇ ಬಿಟ್ಟರೆ ನಮ್ಮ ನಮ್ಮ ಪಾತ್ರ ನಾವು ಚೆನ್ನಾಗಿ ಮಾಡಿದ್ರೆ ನಾಟಕ ಚೆನ್ನಾಗಾಗುತ್ತೆ ಅಷ್ಟೆ.
ಹ್ಞೂ ಹ್ಞೂ ಸೊ ಎಲ್ಲ ಸಂಬಂಧ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಅಂತ.
ಖಂಡಿತ ಸಂಬಂಧ ಸೌ ಸಂಬಂಧದೊಳಗಡೆ ಸೌಹೃದಯತೆ ಇಲ್ಲದೇ ಇದ್ದರೆ
ಹ್ಞೂ
ಏನು ಸೃಜನಶೀಲವಾದ್ದು ಉಂಟಾಗಲ್ಲ. ಹಾಗಾಗಿ ಅದು ಅದು ಬಹಳ ಮುಖ್ಯ, ಅದಿದೆ, ಇರತ್ತೆ ಕೂಡ, ಇರತ್ತೆ.
ಮುಂದಕ್ಕೂ ಇರುತ್ತೆ. ರಂಗ್ ವೃತ್ತಿಪರ ಅಥವಾ ಹವ್ಯಾಸಿ ಕಲಾವಿದರನ್ನ ರಂಗಾಯಣ ಯಾವ ರೀತಿಯಲ್ಲಿ ಒಳಗೊಳ್ಬೋದು?
ಹವ್ಯಾಸಿ ರಂಗಭೂಮಿ ನಿಜವಾಗಿ ಹವ್ಯಾಸಿ ರಂಗಭೂಮಿ ರಂಗಭೂಮಿಯ ಒಂದು ಭಾಳ ಸಶಕ್ತವಾದ ಕೆಲಸವನ್ನು ಮಾಡ್ತಾಯಿದೆ. ಯಾಕೆಂದರೆ ರಂಗಾಯಣದಂಥ ಒಂದು ಇನ್ಸ್ಟಿಟ್ಯೂಟ್ ಕೆಲಸ ಮಾಡೋದು, ರಂಗಾಯಣದ ಜೊತೆಗೇ ಒಂದು ಹತ್ತು ಮೈಸೂರಲ್ಲಿ ಸುಮಾರು ಒಂದು ಇಪ್ಪತ್ತು ಹವ್ಯಾಸಿ ತಂಡಗಳಿದ್ದಾವೆ. ಆ ಇಪ್ಪತ್ತು ತಂಡಗಳು ನಾ ಹೊಸ ಹೊಸ ನಾಟಕಗಳನ್ನ ಹುಡುಕ್ತಾರೆ, ನಿರ್ದೇಶಕರುಗಳನ್ನು ಹುಡುಕ್ತಾರೆ, ನಾಟಕ ಪ್ರಯೋಗಗಳು ಮಾಡ್ತಾರೆ. ನಿರಂತರವಾಗಿ ಈ ಕಿರುರಂಗಮಂದಿರ ಎಲ್ಲ ಕಡೆ ನಾಟಕಗಳು ನಡೆಯುವಂಗೆ ಮಾಡ್ತಾ ಇರೋದೇ ಹವ್ಯಾಸಿಗಳು ಮಾಡ್ತಾ ಇದ್ದಾರೆ ಅವರು. ನಿಜವಾಗ್ಲೂ ಹವ್ಯಾಸಿಗಳು ಮತ್ತು ರಂಗಾಯಣ ಜೊತೆ ಜೊತೆಯಲ್ಲಿ ಕೊಡುಕೊಳ್ಳುವಿಕೆಯ ಸಂಬಂಧದಲ್ಲಿ ನಡ್ಕೊಂಡು ಹೋಗಬೇಕು ಯಾವಾಗಲೂ ಅಷ್ಟೇ. ಆಮೇಲೆ ಇಲ್ಲಿವರೆಗೆ ರಂಗಭೂಮಿಯನ್ನು ಕಟ್ಟಿರೋರು ಹವ್ಯಾಸಿಗಳೇ, ಹವ್ಯಾಸಿಗಳೇ ಕಟ್ಟಿರೋದು. ರಂಗಾಯಣ, ನೀನಾಸಂ ಮತ್ತು ರಾಷ್ಟ್ರೀಯ ನಾಟಕ ಶಾಲೆ ಈ ಥರದ ಇನ್ಸ್ಟಿಟ್ಯೂಟ್ಗಳು ಬಂದ ಮೇಲೆ, ಅಕಾಡೆಮಿಕ್ಸ್ ಬಂದ ಮೇಲೆ ಹವ್ಯಾಸಿ ತಂಡಗಳಲ್ಲೂ ಒಂದು ವೃತ್ತಿಪರತೆ ಬಂದಿದೆ. ನೀವು ನೀವಿವತ್ತು ಯಾವುದೇ ಹವ್ಯಾಸಿ ನಟ ಯಾವುದೇ ವೃತ್ ಅವನು ವೃತ್ತಿಪರ ನಟನ ಥರನೇ ಇದ್ದ ಅಭಿನಯಿಸ್ತಾರೆ. They are all professional actors ನಾವು. ಹಾಗಾಗಿ ನನಗೆ ಹವ್ಯಾಸ ಅಂದರೆ ಬದುಕಿನ ಒಂದು ಕ್ರಮ, ಬದುಕಿನ ಭಾಗವಾಗಿ ಅವರು ಅದನ್ನು ಇಟ್ಕೊಂಡಿದ್ದಾರೆ. ಪ್ರೊಫೆಷನಲ್ಸು ಬದುಕೇ ಆಗಿಸ್ಕೊಂಡಿದ್ದಾರೆ ಅಷ್ಟೇ. ಎರಡೂ ಒಂದೇ, ಎರಡೂ ಒಂದೇ. ನನಗೇನು ಅವರ ಇಬ್ಬರ ನಡುವೆ ವ್ಯತ್ಯಾಸ ಕಾಣೋದಿಲ್ಲ. ಇವರು ಇದರೊಳಗಡೆನೆ ಬದುಕು ಕಟ್ಕೋತಾರೆ, ಅವರು ಬೇರೆ ಬದುಕಿನ ಜೊತೆಗೆ ಹವ್ಯಾಸವಾಗಿ ರಂಗಭೂಮಿ ಇಟ್ಕೊಂಡಿದ್ದಾರೆ ಅಷ್ಟೇ. ನಾನು ಈಗಷ್ಟೇ ಒಂದು ಹದಿನೈದು ಇಪ್ಪತ್ತು ದಿನ ಆಗಿದೆ ರಂಗಾಯಣಕ್ಕೆ ಬಂದು. ಖಂಡಿತವಾಗಿ ನಾನು ಅವರೆಲ್ಲರ ಜೊತೆಗೆ ಕೂತು ಮಾತಾಡಿ, ಆಮೇಲೆ ನನಗೆ ಮೈಸೂರು ಹೊಸದಲ್ಲ, ಇಲ್ಲಿ ರಂಗತಂಡಗಳು ನಿರಂತರ ಇರ್ಬೋದು ಅಥವಾ ರಂಗವಲ್ಲಿ ಇರ್ಬೋದು, ಕೆಲವಾರು ರಂಗತಂಡಗಳಲ್ಲಿ ಇರೋರು ಎಲ್ಲರೂ ನನಗೆ ಸ್ನೇಹಿತರೆ. ನನಗೆ ಮುಂಚೆಯಿಂದನೂ ನಾನು ರಂಗಭೂಮಿಯಲ್ಲೇ ಕೆಲಸ ಮಾಡ್ತಾ ಇರೋದ್ರಿಂದ ಎಲ್ಲ ಪರಸ್ಪರ ಪರಿಚಯ ಇರೋರು, ಅರಿವಿರೋರು. ಆಮೇಲೆ ನಾವು ರಂಗಭೂಮಿನೇ ಕೆಲಸ ಮಾಡ್ತಾ ಇರೋದ್ರಿಂದ ಇನ್ನಷ್ಟು ಈಗ ಹೊಸ ಹೊಸ ತಂಡಗಳೆಲ್ಲ ಬಂದಿದ್ದಾವೆ, ಆಗಿದ್ದಾವೆ. ಅವ್ರ ಜೊತೆಗೆಲ್ಲ ಸಮಾಲೋಚನೆ ಮಾಡಿ ಅವರನ್ನು ವಿಶ್ವಾಸಕ್ಕೆ ತಗೊಂಡು ನಾನು ರಂಗಾಯಣನ, ನಾವೆಲ್ಲ ಸೇರಿ ರಂಗಾಯಣವನ್ನು ಮುನ್ನಡೆಸಬೇಕಿದೆ. ನನಗೆ ಯಾವಾಗಲೂ ಅನಿಸೋದು, ನ ಇವತ್ತಿಗೆ ರಂಗ ಇವತ್ತಿಗೆ ಈ ಈ ಹೊತ್ತಿಗೆ ರಂಗಾಯಣವನ್ನು ನಡೆಸಬೇಕಾಗಿದೆ. ಇಟ್ಸ್ ಅಂದರೆ ಈ ಹೊತ್ತು ಅನ್ನೋದು ಹಲವಾರು ಸವಾಲುಗಳ ಕಾಲ ಇದು. ಆ ಸವಾಲುಗಳನ್ನು ಎದುರುಗೊಳ್ಳುವುದು ರಂಗಾಯಣದ ರಂಗಭೂಮಿಯ ಮೂಲಕ, ಕನ್ನಡದ ಮೂಲಕ ಆ ಸವಾಲುಗಳನ್ನು ಎದುರುಗೊಳ್ತಾ ಎದುರುಗೊಳ್ತಾ ಒಂದು ಸಮುದಾಯ ಪ್ರಜ್ಞೆಯನ್ನು ರೂಪಿಸೋದು ನನ್ನ ಭಾಳ ನಮ್ಮ ರಂಗಭೂಮಿಯ ಭಾಳ ದೊಡ್ಡ ಜವಾಬ್ದಾರಿ. ಅದು ಎಲ್ಲ ಎಲ್ಲ ಕಾಲಕ್ಕೂ ಹಾಗೆ ನಡ್ಕೊಂಬಂದಿದೆ, ಈ ಕಾಲದಲ್ಲೂ ಹಾಗೆ ಇದೆ. ಆದರೆ ಈ ಕಾಲದ ಸವಾಲುಗಳು ಸ್ವಲ್ಪ ಬೇರೆ ಥರ ಇದೆ, ಅದು ಮಾಡ್ತೀವಿ. ಇಲ್ಲ, ನನಗೆ ಏನು ಅನಿಸ್ತದೆ ಅಂದರೆ ಬದಲಾವಣೆ ಆಗಲ್ಲ ಅದು. ಅಂದರೆ ಏನೇನೋ ತೆಗೆದು ಏನೇನೋ ಇಡುವ ಪ್ರಕ್ರಿಯೆಯ ಬಗ್ಗೆ ನನಗೆ ನಂಬಿಕೆ ಇಲ್ಲ. ನನಗೆ ನಂಬಿಕೆ ಇರೋದು ಅದರ ಒಳಗಡೆನೇ ಇರುವ ರಂಗಭೂಮಿ, ಅದರೊಳಗಡೆನೇ ಒಂದು ಚಲನಶೀಲತೆ ಇದೆ. ಆ ಚಲನಶೀಲತೆ ಏನು ಮಾಡ್ತದೆ, ಸಮಕಾಲೀನ ಸಮಾಜಕ್ಕೆ, ಸಮಕಾಲೀನತೆಗೆ ಸ್ಪಂದಿಸ್ತಾ ಸ್ಪಂದಿಸ್ತಾ ತನಗೆ ಈ ಹೊತ್ತಿಗೆ ಬೇಕಾದ ರೀತಿಯಲ್ಲಿ ರೂಪಾಂತರವಾಗುತ್ತೆ. ಸೊ ಅದಕ್ಕೆ ಅದನ್ನು ನಾವು ಸರಿಯಾಗಿ ಗ್ರಹಿಸಿ ಗಮನಿಸಿ ಅದು ಅದನ್ನು ಕಂಡ್ಕೋಬೇಕು. ಹಾಗಾಗಿ ನನಗೆ ಬದಲಾವಣೆ ಅಂತ ಅನಿಸೋಲ್ಲ ಅದು. ಸೊ ಅದೊಂದು ಚಲನಶೀಲ ಸೃಜನಶೀಲ ರೂಪಾಂತರ ಅಂತ ಅನಿಸುತ್ತೆ. ಸೊ ಆ ಥರದ್ದೇನೋ ಆಗ ಆಗುತ್ತೆ, ಅದು that is better, ಅದು ಒಳ್ಳೆಯದು. ರಂಗಪ್ರಿಯರಿಗೆ ಅನ್ನೋದಕ್ಕಿಂತ ಒಟ್ಟು ಸಮುದಾಯಕ್ಕೆ ನನಗೆ ಏನು ಅಂತಂದರೆ, ನಾಟಕ ನೋಡ್ಲಿಕ್ಕೆ ಬನ್ನಿ, ಇಟ್ಸ್ ಅದೊಂದು ಕಮ್ಯುನಿಟಿ ಗ್ಯಾದರಿಂಗ್. ಅದು ನಾಟಕ ಅನ್ನೋದು ಒಂದು ದೊಡ್ಡ ಕ್ರಿಯಾವಿಧಿ. ಹಲವಾರು ಜಾತಿ, ಧರ್ಮ, ಸಂಸ್ಕೃತಿಯ, ದೇಶ, ಭಾಷೆಗಳ ಜನ ಒಂದು ಕಡೆ ಕೂತು ಇನ್ನೊಂದು ಬದುಕನ್ನು ನೋಡಿ ನೋಡೋದಿದೆಯಲ್ಲ, ಆ ಕ್ರಿಯಾವಿಧಿ ಇದೆಯಲ್ಲ, it's A wonderful thing. ಅದನ್ನು ಮಿಸ್ ಮಾಡ್ಕೋಬೇಡಿ. ಅದ್ರ ಮೂಲಕ ಮಾನವೀಯ ಸಂಬಂಧಗಳನ್ನು, ಬಂಧುತ್ವವನ್ನು ಗಟ್ಟಿಗೊಳಿಸೋಣ, ಸೌಹೃದಯತೆಯನ್ನು ಮತ್ತು ಸಾಮಾಜಿಕ ಪ್ರಜ್ಞೆಯನ್ನು ರೂಪಿಸೋಣ ಅಂತ ಅಷ್ಟು ಹೇಳಬಲ್ಲೆ ನಾನು.
ಎಲ್ಲೋ ಸೀಮಿತಗೊಳ್ತಾ ಇದೆಯಾ ರಂಗಾಯಣ, ಅಥವಾ ತನ್ನ ಬೇಕಾದ ಸ್ವತಂತ್ರಗಳನ್ನ ಕಳ್ಕೊತಾ ಇದೆಯಾ?
ಇಲ್ಲ, ಹಾಗೆ ನಾನು ಆಗಲೇ ಹೇಳಿದ್ನಲ್ಲ, it's A graph. ಅದು ಒಂದು ಆ ಗ್ರಾಫಲ್ಲಿ ಯಾವಾಗಲೂ ಒಂದು ಸತಿ ಮೇಲೆ ಕೆಳಗೆ ಆಗ್ತದೆ. ಆದರೆ ರಂಗಭೂಮಿ ಅನ್ನೋದು ಅದು ಚಲನಶೀಲ. ಅದು ನೀವು ರಂಗಾಯಣದ ಮೂಲಕ ಆಗುತ್ತೋ ರಂಗಾಯಣದ ಆಚೆಗೆ ಹೊರಗಡೆ ಆಗುತ್ತೋ ಅದು ಆಗ್ತಾಯಿದೆ, ಆಗ್ತಾ ಇರ್ತದೆ ಅದು. ಆಮೇಲೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಯಾರೂ ಕಸಿಯೋಕ್ಕಾಗಲ್ಲ. ಅಭಿವ್ಯಕ್ತಿಯಲ್ಲಿ ನಿಮ್ಮ ಸೃಜನಶೀಲತೆ ಮತ್ತು ನಿಮಗೊಂದು ಸಮುದಾಯ ಪ್ರಜ್ಞೆ, ಮಾನವೀಯತೆ ಇದ್ದರೆ ಅದು ಉಳಿಯತ್ತೆ. ಆ ನಿಮ್ಮ ಅಭಿವ್ಯಕ್ತಿಯಲ್ಲಿ ಅದು ಇಲ್ಲದೆ ಹೋದರೆ ಅದು ಉಳಿಯಲ್ಲ. ಹಾಗಾಗಿ ಇಲ್ಲಿ ಬಂಧನ ಬಿಡುಗಡೆ ಸ್ವಾತಂತ್ರ್ಯದ ಪ್ರಶ್ನೆ ಇಲ್ಲ. ಆಮೇಲೆ ನೀವು ರಂಗ ರಂಗಭೂಮಿಯನ್ನು ನೀವು ಯಾವುದೇ ಅಭಿವ್ಯಕ್ತಿಯನ್ನು ನಿಯಂತ್ರಿಸೋಕ್ಕಾಗೋದಿಲ್ಲ. ಅದು ನಿಯಂತ್ರಿಸಿದಷ್ಟು ಸೃಜನಶೀಲವಾಗುತ್ತೆ. ಹಾಗಾಗಿ ಸೊ ನನಗೆ ಹಂಗೆ ಅನ್ನಿಸ್ತದೆ.